ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Ace H T ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹ್ಞೂ ಸರ್.
ಮಾಡಲ್ ಗಾಡಿ?
ಮಾಡಲ್ ಎರಡು ಸಾವಿರ ಹದಿನೆಂಟು ಸರ್.
ಓನರ್?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರ ಸ್ವಲ್ಪ ಭಾಳ ಆಗ್ಬಿಟ್ಟಿವಿ ಸರ್. ಓನರ್ ನಾಲ್ಕು ಮಂದಿ ಆಗ್ಬಿಟ್ಟಿವಿ ರೀ. ಗಾಡಿ ಟಾಪ್ ಆ್ಯಂಡ್ ಟಾಪ್ ಐತೆ ರೀ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಕಿಲೋಮೀಟ್ರ್ ನಾನು ನೋಡಿಲ್ಲ ಸರ್, ನಮ್ಮ ಹುಡುಗರು ಓಡಿಸ್ತಾರೆ.
Tyre condition?
Tyre ಚೆನ್ನಾಗಿದಾವೆ ಸರ್, ನಾಲ್ಕಕ್ಕೆ ನಾಲ್ಕು ಟೈರ್ ಚಲೋ ಅದಾವೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಹೊಸ ಹೊಸ ಇಂಜನ್ ಇದ್ದಂಗೆ ಐತೆ ಸರ್. ಅದು ಒಂದು ಸಲನೂ ಬಿಚ್ಚಿಲ್ಲ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್?
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ ಹಿಂಗೆ ಇಪ್ಪತ್ತು ಹದಿನೆಂಟು ಕೊಡುತ್ತೆ ಸರ್ ಅದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
Hello sir.
ಹಿಂದ್ಗಡೆ ತೊಟ್ಟಿ ಚೆನ್ನಾಗೈತೆ ಗಾಡಿದು?
ಗಾಡಿ ಚೆನ್ನಾಗೈತೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಗಾಡಿಗೆ ಲೋನ್ ಇಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಕ್ಯಾಶಿನ ಗಾಡಿ ಅದು.
ಲೊಕೇಶನ್ ಗಾಡಿ ಇರೋದು?
ಈಗ ಬೆಂಗ್ಳೂರಾಗ ಐತೆ ಸರ್ ಅದು ಗಾಡಿ.
ಬೆಂಗಳೂರು?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್?
ಬೆಂಗ್ಳೂರಲ್ಲೇ, ಬೆಂಗ್ಳೂರಾಗ ಐತೆ ನೋಡಿ ಸರ್ ಈಗ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್?
ರೇಟ್ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಮೂರು ಎಂಬತ್ತು ಹೇಳೀನಿ ಸರ್.
ಮೂರು ಎಂಬತ್ತು?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಅಲ್ಲ, ಗಾಡಿ ನೋಡ್ಕೊಂಡು ಬರಲಿ ಸರ್.
ಒಂದು
ಎಲ್ಲ ರೀ ಇನ್ಸೂರೆನ್ಸ ಒಂಬತ್ತನೇ ತಿಂಗಳ ಒಂಬತ್ತನೇ ತಾರೀಕಿಗೆ ಮಾಡ್ತೀನಿ ಸರ.
ಹಾಂ ಹಾಂ
ರೀಪಾಸಿಂಗ್ ಸರ.
ಹಾಂ
ಎಲ್ಲ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಅದಾವೆ ಸರ್.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಹಾಂ ನೋಡಿರಿ ಸರ್, ಮಾಡಮ, ಅದಕ್ಕೇನೈತೆ ರೀ, ಮಾಡಮ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ನಂಬರ್ ಕೊಡ್ತೀನಿ ಸರ.